ಕೃಷಿ ಎಂದರೆ ಹೊಲದಲ್ಲಿ ಹೊತ್ತು ಬಿತ್ತುವ ಕಾಯಕವಷ್ಟೇ ಅಲ್ಲ, ಕೋಳಿ ಸಾಕಾಣಿಕೆಯಿಂದ ಹಿಡಿದು ಹೈನುಗಾರಿಕೆಯವರೆಗೆ ಎಲ್ಲವೂ ಕೃಷಿಯೊಂದಿಗೆ ಬೆರೆತು ಹೋಗಿರುವ ಎಲ್ಲ ಕಾಯಕದಲ್ಲೂ ಕೃಷಿಕ ಮಹಿಳೆ ಸೈ ಎನಿಸಿಕೊಂಡಿದ್ದಾರೆ. ಈ ಊರಿನಲ್ಲಿ ಮಹಿಳೆಯರು ಸೇರ್ಕೊಂಡು ಬಾಳೆ ತೋಟವನ್ನ ನಿರ್ಮಿಸಿ ಯಶಸ್ವಿ ಸಾಧನೆಗೈದ ಸ್ಟೋರಿ ಇದು. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಬೆಳಾಲು ಗ್ರಾಮದ ಕಸ್ತೂರ್ಬಾ ಸಂಜೀವಿನಿ ಸ್ವಸಹಾಯ ಸಂಘದ ಸದಸ್ಯರೇ ಈ ಮಾದರಿ ಬಾಳೆ ತೋಟವನ್ನ ನಿರ್ಮಾಣ ಮಾಡಿದವರು. ಸಂಘದಲ್ಲಿ ಒಟ್ಟು 10 ಜನ ಸದಸ್ಯರಿದ್ದು, ಅದರಲ್ಲಿ ಏಳು ಜನ ಸದಸ್ಯರು ಒಟ್ಟು ಸೇರಿ ಈ ಹಚ್ಚ ಹಸಿರಾಗಿ ಬೆಳೆದು ನಿಂತಿರುವ ಬಾಳೆ ತೋಟವನ್ನ ನಿರ್ಮಾಣ ಮಾಡಿದ್ದಾರೆ. ಮಧುರಾ ಎಂಬುವವರು ಈ ಸಂಘದ ಅಧ್ಯಕ್ಷರಾಗಿದ್ದು, ಹರಿಣಾಕ್ಷಿ ಕಾರ್ಯದರ್ಶಿಯಾಗಿದ್ದಾರೆ. ಭವ್ಯ, ಯಶೋಧ, ವನಿತಾ, ಸೀತಾಲಕ್ಷ್ಮಿ ಮತ್ತು ಕಮಲಾ ಸಂಘದ ಸದಸ್ಯರಾಗಿದ್ದಾರೆ. ಈ ಸಂಘ ಪ್ರಾರಂಭ ಮಾಡಿ 1.5 ವರ್ಷದಲ್ಲೇ ಬಾಳೆ ತೋಟ ನಿರ್ಮಾಣ ಕಾರ್ಯಕ್ಕೆ ಕೈ ಹಾಕಿ ಯಶಸ್ವಿಯಾಗಿದ್ದಾರೆ. ಈ ಸ್ವಸಹಾಯ ಗುಂಪಿನ ಸದಸ್ಯರಲ್ಲಿ ಒಬ್ಬರಾಗಿರುವ ಕಮಲಾ ಅವರಿಂದ ವರ್ಷಕ್ಕೆ 20,000 ರೂಪಾಯಿ ಬಾಡಿಗೆಗೆ 2.5 ಎಕರೆ ಜಮೀನನ್ನ ಪ್ರಾರಂಭದಲ್ಲಿ ಲೀಸ್ಗೆ ಪಡೆದಿದ್ದಾರೆ. ಜಮೀನನ್ನ ಜೆಸಿಬಿ ಯಂತ್ರದ ಮೂಲಕ ಸಮತಟ್ಟು ಮಾಡಿ ಬಾಳೆ ತೋಟ ನಿರ್ಮಾಣದ ಕಾರ್ಯ ಆರಂಭಿಸಿದ್ರು. ಕಳೆದ ಜನವರಿ ತಿಂಗಳಿನಲ್ಲಿ ಬಾಳೆ ತೋಟ ನಿರ್ಮಾಣ ಕಾರ್ಯವನ್ನ ಪ್ರಾರಂಭಿಸಿದ್ದು, ಇದೀಗ ಬಾಳೆ ತೋಟ ನಳನಳಿಸುತ್ತಿದ್ದು, ಗೊನೆ ಕಟಾವಿಗೆ ರೆಡಿಯಾಗಿ ಬೆಳೆದು ನಿಂತಿದೆ. ಪಚ್ಚಬಾಳೆ ಮತ್ತು ನೇಂದ್ರ ಜಾತಿಯ ಬಾಳೆ ಗಿಡವನ್ನ ಬೆಳೆಯಲಾಗಿದೆ. 800 ಪಚ್ಚಬಾಳೆ ಗಿಡವನ್ನ ಹಾಕಿದ್ರೆ 700 ನೇಂದ್ರ ಜಾತಿಯ ಬಾಳೆ ಗಿಡವನ್ನ ಬೆಳೆಯಲಾಗಿದೆ.
ಅದರಲ್ಲಿ 10 ಜನ ಸದಸ್ಯರಿದ್ದೇವೆ. ಅದರಲ್ಲಿ ನಮಗೆ 75,000 ಅಂತ ಒಕ್ಕೂಟದಿಂದ ಸುತ್ತು ನಿಧಿ ಕೊಡ್ತಾರೆ ನಮಗೆ.
ವರ್ಷಕ್ಕೆ?
ವರ್ಷಕ್ಕೆ. 75,000ವನ್ನು ಪಡ್ಕೊಂಡ್ರೆ ನಾವು ಅದನ್ನು ಯಾವುದಕ್ಕಾದ್ರೂ ಉಪಯೋಗ ಮಾಡಬೇಕು, ಅಂದರೆ ಸ್ವ ಉದ್ಯೋಗಕ್ಕೆ ಉಪಯೋಗ ಮಾಡಬೇಕಂತ ಒಂದು ರೂಲ್ಸ್ ಇದೆ ನಮಗೆ. ಅದಕ್ಕೆ ನಾವು ಈ 75,000ವನ್ನು ಪಡ್ಕೊಂಡು ಏನು ಮಾಡೋಣ ಅಂತ ಆಲೋಚನೆ ಮಾಡಿದೆವು. ಅದಕ್ಕೆ ನಾವು ಹೇಳಿದೆವು, ಸಂಘದವರೇ ಸೇರಿಕೊಂಡು ಏನಾದರೂ ಒಂದು ಮಾಡುವ ನೋಡುವ, ಒಂದು ಸಾಧನೆ ಮಾಡಲಿಕ್ಕೆ ನಮ್ಮಿಂದ ಆಗ್ತದ ನೋಡುವ, ಎಲ್ಲರೂ ಮಾಡ್ತಾರಲ್ಲ, ನಾವು ಒಂಥರ ಒಂದು ಮಾಡೋಣ, ಡಿಫ್ರೆಂಟ್ ಮಾಡುವ ಅಂತ ಆಲೋಚನೆ ಮಾಡಿದೆವು. ಇದು ನಮ್ಮ ಊರು ಕೃಷಿ ಊರೇ ಆದ ಕಾರಣ ನಾವು ಕೃಷಿಯಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಆಲೋಚನೆ ಮಾಡಿದೆವು. ಅದರಲ್ಲಿ ನಮಗೆ ಗೊತ್ತಾಯ್ತು ಏನಂದ್ರೆ, ಒಂದು ಬಾಳೆ ತೋಟ ಮಾಡುವ ಅಂತ. ಅದರಲ್ಲಿ ಒಂದು ಸಲ ನಾವೆಲ್ಲರೂ ಬಂದು, ಸದಸ್ಯರು ಬಂದು ಸೇರಿಕೊಂಡು ಕೆಲಸ ಮಾಡ್ತೇವೆ. ಗ್ರೂಪ್ ಆದಾಗೆ ಆಗ್ತದೆ ನಮ್ಮದು, ಸಂಘ ನಡೆದಾಗೆ ಆಗ್ತದೆ, ಕೆಲಸನ ಆಗ್ತದೆ ಅಂತ. ಸಂಜೆ 3 ಗಂಟೆ ತನಕ ಕೆಲಸ ಮಾಡಿ ಮತ್ತೆ ಮನೆಗೆ ಹೋಗ್ತೇವೆ. ಅಲ್ಲಿ ತನಕ ಬಂದು ಬಂದು ಇಲ್ಲಿ ತನಕ ಕಟಾವಿಗೆ ತನಕ ಬಂದು ನಿಂತಿದೆ ನಮಗೆ.
ಒಟ್ಟು 1500 ಬಾಳೆ ಗಿಡಗಳ ತೋಟ ನಿರ್ಮಾಣ ಮಾಡಲಾಗಿದೆ. ಹಾಗೆ ಈ ಬಾಳೆ ಕೃಷಿಗೆ 1.5 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಲಾಗಿದೆ. ಇದರಲ್ಲಿ 75,000 ರೂಪಾಯಿ ಸಾಲವಾಗಿ ಸ್ವಸಹಾಯ ಸಂಘದಿಂದಲೇ ಪಡೆಯಲಾಗಿದೆ. ಉಳಿದ ಹಣವನ್ನ ಸದಸ್ಯರೇ ಒಟ್ಟು ಸೇರಿಸಿ ಬಾಳೆ ಕೃಷಿಗೆ ಹೂಡಿಕೆ ಮಾಡಿದ್ದಾರೆ. Download PublicNext.